ಡಿವೈನ್ ಪಾರ್ಕ್ chikkamagaluru ಅಂಗಸಂಸ್ಥೆಯಾದ ವಿವೇಕ ಜಾಗೃತ ಬಳಗದ ವತಿಯಿಂದ ಪೂಜ್ಯ ಗುರುಗಳಾದ ಡಾಕ್ಟರ್ ಜಿ ಚಂದ್ರಶೇಖರ್ ಉಡುಪ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಪ್ರಯುಕ್ತ ನಗರದ ಹೊರವಲಯದ ತ್ರಿಮೂರ್ತಿ ದೇಗುಲದಲ್ಲಿ ಎರಡನೇ ವರ್ಷದ ಬೃಹತ್ ರಕ್ತದಾನ ಶಿಬಿರ ನಡೆಯಿತು. ವಿವೇಕ ಜಾಗೃತ ಬಳಗದ ಅಧ್ಯಕ್ಷ ರಾಜೀವ್ ಅವರು ಮಾತನಾಡಿ, ರಕ್ತದಾನದಿಂದ ರಕ್ತದೊತ್ತಡ, ಮಧುಮೇಹದಂತಹ ರೋಗಗಳು ನಿಯಂತ್ರಣಕ್ಕೆ ಬರುವುದರ ಜೊತೆಗೆ ಆತ್ಮತೃಪ್ತಿ ಸಿಗುತ್ತದೆ ಎಂದು ಹೇಳಿದರು.
ಈ ಬಾರಿ ಏನು ನಮ್ಮ ವಿವೇಕ ಜಾಗೃತ ಬಳಗದ ವತಿಯಿಂದ ನಮ್ಮ ಪೂಜ್ಯ ಗುರುಗಳಾದ ಡಾಕ್ಟರ್ ಎ ಚಂದ್ರಶೇಖರ್ ಉಡುಪಾಜಿಯವರ ಎಪ್ಪತ್ತೈದನೇ ಜನ್ಮದಿನದ ಪ್ರಯುಕ್ತ ಇವತ್ತು ನಾವೊಂದು ಬೃಹತ್ ರಕ್ತದಾನ ಶಿಬಿರನ ನಮ್ಮ ಒಂದು ಡಿವೈನ್ ಪಾರ್ಕ್ chikkamagaluru ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದೀವಿ. ಕಳೆದ ವರ್ಷ ಕೂಡ ಟೆಂಪಲ್ ಓಪನ್ ಆದಾಗ ನಾವು ಮಾಡಿದ್ವು. ಆ ಬಾರಿ ಕೂಡ ನೂರ ಎರಡು ಯೂನಿಟ್ ಕಲೆಕ್ಟ್ ಆಗಿತ್ತು. ಆದರೆ ಈ ಬಾರಿ ಒಂದು ವಿಶೇಷತೆ ಏನು ಅಂತಂದರೆ ಇನ್ನೂರಕ್ಕೂ ಹೆಚ್ಚು ಜನ ಈ ಒಂದು ರಕ್ತದಾನ ಕೊಡಲಿಕ್ಕೋಸ್ಕರ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಈಗ ಆಲ್ರೆಡಿ ನೂರು ನೂರೈವತ್ತು ಯೂನಿಟ್ ಕಲೆಕ್ಟ್ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗ್ಬಿಟ್ಟು ಯಾಕೆಂದರೆ ಭಾರತದಲ್ಲಿ ರಕ್ತದಾನದ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಳಿಲ್ಲ. ಯಾಕೆಂದರೆ ನೂರು ಜನಕ್ಕೆ ಅಪ್ರೋಚ್ ಮಾಡ್ದ ಅಂದರೆ ಐದರಿಂದ ಆರು ಪರ್ಸೆಂಟ್ ಜನ ಮಾತ್ರ ಇವತ್ತು ರಕ್ತ ಕೊಡುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಸೈನ್ಸ್ ಎಷ್ಟೇ ಮುಂದುವರೆದ್ರೂ ಕೂಡ ರಕ್ತಕ್ಕೆ ಪ್ಯಾರಲಲ್ ಆಗಿ ಇನ್ನೊಂದು ಯಾವ ಒಂದು ಇದನ್ನು ಕೂಡ ಕಂಡುಹಿಡಿಯಲಿಕ್ಕೆ ಆಗಲಿಲ್ಲ. ಹಾಗಾಗ್ಬಿಟ್ಟು ಒಂದು ನಮ್ಮಲ್ಲಿರೋವಂಥ ರಕ್ತ ಇನ್ನೊಬ್ಬರಿಗೆ ಜೀವ ಉಳಿಸೋಕ್ಕೆ ಆಗುತ್ತೆ ಹೊರತು ಅದ ಕಣ್ಣೀರಾಗಲಿ ದುಡ್ಡಾಗಲಿ ಯಾವ್ದ್ರಿಂದಲೂ ಕೂಡ ಉಳಿಸ್ಲಿಕ್ಕಾಗಲ್ಲ. ಹಾಗಾಗ್ಬಿಟ್ಟು ರಕ್ತದಾನ ಶ್ರೇಷ್ಠ ದಾನ, ರಕ್ತದಾನ ಮಹಾದಾನ ಅಂತ ಎಲ್ಲ ಹೇಳ್ತಾ ಬಂದಿದ್ದಾರೆ. ಹಾಗಾಗ್ಬಿಟ್ಟು ಎಲ್ಲರೂ ನಾವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಂಡು ರಕ್ತದಾನ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂತಂದರೆ ರಕ್ತದಾನ ಮಾಡೋದ್ರಿಂದ ನಮಗೆ ಅಡ್ವಾಂಟೇಜಸ್ ಜಾಸ್ತಿ ಹೊರತು ಯಾವುದೇ ಕಾರಣಕ್ಕೂ ಡಿಸ್ಅಡ್ವಾಂಟೇಜಸ್ ಏನೂ ಜಾಸ್ತಿ ಇಲ್ಲ. ಹಾಗಾಗ್ಬಿಟ್ಟು ಪ್ರತಿಯೊಬ್ಬರು ರಕ್ತದಾನ ತುಂಬ ಶ್ರೇಷ್ಠವಾದ ದಾನ, ಅದು ಜೀವದಾನ ಅಂತ ಕೂಡ ಹೇಳ್ತಾರೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ನಾನು ವಿವೇಕ ಜಾಗೃತ ಬಳಗ ಬಂದು ಬ- ಭಜನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅದೇನೋ ಒಂದು ಮಾನಸಿಕ ಮ- ಮನಸ್ಸನ್ನು ನೆಮ್ಮದಿ ತಂತು. ಆ ಭಜನೆ ಎಂಥ ಶಕ್ತಿ ಇದೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಆ ಭಜನೆಯಲ್ಲಿ ಒಂದು ಪ್ರತಿಜ್ಞೆ ಮಾಡಿಸ್ತಾರೆ, ಸ್ವಾರ್ಥವನ್ನು ತ್ಯಜಿಸಿ ಸಮಾಜದೆಡೆಗೆ, ಸಮಾಜದ ಒಳಿತಿಗಾಗಿ, ದೇಶದ ಉಳಿ ಉಳಿವಿಗಾಗಿ ಹೋರಾಡಬೇಕಾದ ವಿವೇಕವೀರರ ಕರ್ತವ್ಯ ಅಂತ ಅದನ್ನು ಭಾಗಶಃ ವಿವೇಕ ಜಾಗೃತ ಬಳಗದವರು ಇವತ್ತು ಪ್ರೂವ್ ಮಾಡಿದ್ದಾರೆ.
ಡಿವೈನ್ ಪಾರ್ಕ್ ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ಆತ್ಮಶಕ್ತಿ ಕೇಂದ್ರ, ಅದರ ಒಂದು ಅಂಗಸಂಸ್ಥೆಯಾದ ವಿವೇಕ ಜಾಗೃತ ಬಳಗ chikkamagaluru, ಇದು ಸಹಿತ ಸುಮಾರು ಮೂವತ್ತು ವರ್ಷದಿಂದ ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಎಲ್ಲ ವಿಧದಿಂದಲೂ ಕಾರ್ಯಕ್ರಮ ನಡೆಸ್ತಾ ಇದೆ. ಯುವಶಕ್ತಿಗೆ ಒಂದು ಆತ್ಮ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಬೆಳೆಸೋದು, ಸಂಸಾರಿಗಳಿಗೆ ದೇ ಮನೆಯಲ್ಲೇ ಸಂಸಾರಿ ಆಗಿದ್ದರೂ ಸಹಿತ ಮಕ್ಕಳಿಗೆ ಸಂಸ್ಕಾರ ಕೊಡೋದು ಹೇಗೆ, ಒಂದು ಆದರ್ಶ ಸಂಸಾರ ನಡೆಸೋದು ಹೇಗೆ ಅನ್ನೋ ವಿಚಾರವನ್ನು ತಿಳಿಸುತ್ತೆ. ಆಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಈ ರೀತಿ ರಕ್ತದಾನ ಶಿಬಿರಗಳು, ಆಮೇಲೆ ವಿದ್ಯಾರ್ಥಿ ದೀಪ ಶಿಬಿರಗಳು, ಆಮೇಲೆ ವೃದ್ಧಾಶ್ರಮಕ್ಕೆ ಹೋಗಿ ಸೇವೆ ಮಾಡೋದೆಲ್ಲದೂ ಸಹಿತ ವಿವೇಕ ಜಾಗೃತ ಬಳಗದಿಂದ ನಡೆಸ್ತಾ ಇದ್ದೀವಿ.
ರಕ್ತದಾನ ಮಾಡಿ ಮಾತನಾಡಿದ ಜನರು, ರಕ್ತದಾನ ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅಮೂಲ್ಯವಾದ ಜೀವಗಳನ್ನು ಉಳಿಸಲು ರಕ್ತದಾನ ಮಾಡುವುದು ಅತಿ ಅಗತ್ಯವಾಗಿದ್ದು, ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು ಎಂದರು.
ಹೇಗೆ, ಎಷ್ಟು ಸಲ ಇದು ನೀವು ರಕ್ತದಾನ ಮಾಡ್ತಿರೋದು?
ಇದು ನಂದು ಒಂದು ಇಪ್ಪತ್ತನೇ ಬಾರಿ ಮೇಲ್ ಕೊಟ್ಟಿದ್ದೀನಿ ಸರ್.
ಇಪ್ಪತ್ತನೇ ಬಾರಿ ಮೇಲೆ ಆಯ್ತು.
ಹಾಂ, ಕೊಟ್ಟಿದ್ದೀನಿ.
ವಿವೇಕಾನಂದ ಜಾಗೃತ ಬಳಗದಿಂದ ಇದು ಎರಡನೇ ಬಾರಿ ನಡೀತಾ ಇದೆ. ಇಲ್ಲೂ ಇವತ್ತು ಕೊಟ್ಟಿದೆ, ಇಲ್ಲಿ ಫಸ್ಟ್ ಟೈಮ್.
ಹಾಂ, ಇದು ಫಸ್ಟ್ ಟೈಮ್ ಕೊಡ್ತಾ ಇರೋದು, ಇಲ್ಲಿ ಫಸ್ಟ್ ಟೈಮ್ ಕೊಡ್ತಾ.
ಫಸ್ಟ್ ಟೈಮ್ ಸರ್, ಖುಷಿ ಆಗ್ತಿದೆ ಸರ್.
ಏನು ಅನ್ಸುತ್ತೆ ರಕ್ತ ಕೊಡೋದ್ರಿಂದ? ಖುಷಿ ಆಗುತ್ತೆ.
ಹಾಂ ಸರ್.
ಒಟ್ಟು ಆ, ಒಂದ್ ಜೀವ ಉಳಿಸುವಂತ ಒಂದು ಸಾರ್ಥಕತೆ ಸಿಗುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಒಟ್ಟು ಏನ್ ಅನ್ಸುತ್ತೆ ರಕ್ತದಾನ ಮಾಡೋದ್ರಿಂದ?
ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಯಾವಾಗಲೂ ಕೊಟ್ಟಿಲ್ಲ.
ವಿವೇಕ ಜಾಗೃತ ಬಳಗದಿಂದ ಇದು ಎರಡನೇ ವರ್ಷ ರಕ್ತದಾನ ಶಿಬಿರ ಇಟ್ಕೊಂಡಿದ್ದಾರೆ. ಈ ವರ್ಷದಿಂದ ನಾವು ಹುಡುಗರೆಲ್ಲ ಕೈ ಜೋಡಿಸಿದ್ದೀವಿ. ಮುಂದಿನ ವರ್ಷದಿಂದ ನಾವು ಇನ್ನೂ ತುಂಬ ಜನ ಹುಡುಗರೆಲ್ಲ ಸೇರಿ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ.
ಏನು ಇವತ್ತಿನ ದಿವಸ ವಿವೇಕ ಜಾಗೃತಿ ಬಳಗ ವತಿಯಿಂದ ಸತತ ಹತ್ತನೇ ವರ್ಷದ ಮೆಗಾ ಬ್ಲಡ್ ಡೊನೇಷನ್ಗೆ ಸ್ವಯಂಪ್ರೇರಿತವಾಗಿ ನಾವು ವರ್ಷ ವರ್ಷ ಕೂಡ ನಾವು ಎಲ್ಲ ವಾಲಂಟಿಯರಾಗಿ ಬಂದು ಬ್ಲಡ್ ಡೊನೇಷನ್ ಮಾಡ್ತಾಯಿದ್ದೀವಿ. ಯಾಕಂದರೆ ಒಂದು ಜಾಗೃತಿ ಮಾಡೋ ನಿಟ್ಟಿನಲ್ಲಿ, ಒಂದು ಆರೋಗ್ಯದ ದೃಷ್ಟಿಯಿಂದ, ಒಂದು ಸಮಾಜದ ದೃಷ್ಟಿಯಿಂದ ಬ್ಲಡ್ ಡೊನೇಷನ್ ಮಾಡೋದು ಭಾಳ ಒಳ್ಳೆಯದು. ಮತ್ತು ಯುವಕರು ಕೂಡ ಹೆಚ್ಚೆಚ್ಚು ಇವತ್ತಿನ ದಿನಗಳಲ್ಲಿ ಬ್ಯಾಡ್ದಿರೋ ದುಶ್ಚಟಗಳಿಂದ ಹೊರಗಡೆ ಬರೋಕ್ಕೆ ಒಂದು ಒಳ್ಳೆ ವೇದಿಕೆ ಸೃಷ್ಟಿ ಮಾಡ್ಯಾರೆ. ಹಾಗಾಗಿ ನಮ್ಮ chikkamagaluru ನಾಗರಿಕರಿಗೆ ಒಳ್ಳೆ ವೇದಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಬಂದು ಒಂದು ಬ್ಲಡ್ ಡೊನೇಷನ್ ಮಾಡೋ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು.
ಪ್ರತಿ ಬಂದು ಬಂದು ಫೋನ್ ಮಾಡಿ ಬ್ಲಡ್ ಬ್ಲಡ್ ಕೊಟ್ಟು ಬರ್ರಿ, ಬ್ಲಡ್ ಕೊಟ್ಕೊಬರ್ರಿ ಅಂತ ಹುಡುಗರಿಗೆಲ್ಲ ಇದು ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಬ್ಲಡ್ಡು ನಾನು ಕೊಟ್ಟೀನಿ, ಏನೂ ಸುಸ್ತಾಗಲ್ಲ, ಆರಾಮಲ್ಲಿ ಆರಾಮಾಗೇ ಇದ್ದೀನಿ.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಾವು ಬೃಹತ್ ರಕ್ತದಾನ ಶಿಬಿರನ ಹಮ್ಮಿಕೊಂಡಿದ್ದೀವಿ. ಎಪ್ಪತ್ತೈದನೇ ವರ್ಷ ಡಾಕ್ಟರ್ ಗುರೂಜಿಯವರ ಜನ್ಮದಿನಕ್ಕೋಸ್ಕರ ಪ್ರತಿ ವರ್ಷ ಅಂತ ಈ ವರ್ಷನೂ ರಕ್ತದಾನ ಶಿಬಿರ ಮಾಡ್ತಾ ಇದ್ವಿ. ರಕ್ತದಾನ ಶ್ರೇಷ್ಠ ದಾನ ಆಗಿದೆ. ಎಲ್ಲರೂ ಸಹ ಇವತ್ತೇನು ಈ ಸಂಘಟನೆಯನ್ನೇ ಎಲ್ಲ ಸೇರಿದ್ದಾರೆ. ರಕ್ತವನ್ನು ಕೊಟ್ಟು ಒಬ್ಬರ ಬ- ಜೀವನವನ್ನು ಉಳಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ರಕ್ತ ಕೊಡೋದ್ರಿಂದ ಒಂದು ಜೀವನ ಉಳಿಸಿ ಇಡೀ ರಾಷ್ಟ್ರಾದ್ಯಂತ ರಕ್ತದಾನದಿಂದ ಎಲ್ಲರೂ ಮಾಡ್ತಾ ಇದ್ದಾರೆ. ರಕ್ತ ಉಳಿಸಿ ಜೀವ ಉಳಿಸಿ ಅನ್ನೋ ಧ್ಯೇಯದಿಂದ ನಮ್ಮ ಮಾತಾಡಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಶಿಬಿರದಲ್ಲಿ ಉಪಾಧ್ಯಕ್ಷರಾದ ತಮ್ಮಣ್ಣಗೌಡ, ಖಜಾಂಚಿ ಪ್ರವೀಣ್, ಹಿರಿಯರಾದ ನಾರಾಯಣಗೌಡ, ನಂಜುಂಡಪ್ಪ, ನಾರಾಯಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.